Hi guys, welcome to Jolly Neethi vlogs. ಇವಾಗ ನಾವು ಸ್ವಲ್ಪ ಅಫಿಷಿಯಲ್ ಕೆಲಸ ಎಲ್ಲ ಇತ್ತು, ಅದಕ್ಕೋಸ್ಕರ ಬಂದಿದ್ದೀವಿ. ಮುಖ ನೋಡ್ತಾ ಇದ್ದೀನಿ, ಫುಲ್ ಟ್ಯಾನ್ ಆಗೋಗಿದೆ. ನನಗೆ ಸನ್ ಪ್ಯಾಚಸ್ ಬೇರೆ ಆಗತ್ತೆ, ಅಲರ್ಜಿ ಇದೆ ನನಗೆ ಸಂದು. ಅಷ್ಟೊತ್ತಿಗೆ ಟ್ಯಾಕ್ಸ್ ಕಟ್ಬಿಟ್ಟು ಬರೋಣ ಅನ್ನೋಷ್ಟೊತ್ತಿಗೆ ಮುನ್ನಿ ವಾಕಿಂಗ್ ಮಾಡ್ತಾ ಇದ್ಲು. ಆಮೇಲೆ ಸ್ವಲ್ಪ ಜಾಗ ನೋಡ್ಕೊಂಡು ಬರೋಣ ಅಂತ ನಾವು ಮೈಸೂರು ಸ್ವಲ್ಪ ಒಂದು ರೌಂಡ್ ಹೋಗ್ಬಿಟ್ಟು ವಾಪಸ್ ಬಂದ್ವಿ. ವಾಪಸ್ ಬಂದಿದ ತಕ್ಷಣನೇ ಡಿಸೈಡ್ ಮಾಡಿದ್ವಿ ನಾವು ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಮುಖಕ್ಕೆ ಜಾಸ್ತಿ ಏನು ಮಾಡಲ್ಲ. ಆಮೇಲೆ ಹೇರು ಸಹ ನಾನು ಕಲರ್ ಮಾಡಿದರೆ ಒಂದು ವರ್ಷಕ್ಕೆ ಒಂದ್ಸಲ ಮಾತ್ರ ಮ್ಯಾಕ್ಸಿಮಮ್ ಮಾಡೋದು. ಸೊ ಇವಾಗ ಹೇರ್ ಈ ಥರ ಇದೆ, ನನಗೆ ಲೆಂತ್ ಸ್ವಲ್ಪ ಶಾರ್ಟ್ ಆಗಬೇಕು, ಹೇರ್ ಫಾಲ್ ಜಾಸ್ತಿ ಆಗದೆ ಇರೋ ಥರ.
ಸೊ ಇವಾಗ ಮಾಸ್ ಮೇಕ್ ಓವರ್ ಮಾಡೋಕ್ಕೆ ಬರ್ತಾ ಇದ್ದೀವಿ. ಮುನ್ನಿ ಫುಲ್ ಖುಷಿಯಾಗಿದ್ದಾಳೆ. ಅವಳಿಗೆ ಹೇರ್ ಶಾರ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಲೆಂತ್ ಅಷ್ಟೇ ಬೇಕಂತೆ, ಆದರೆ ಬೇರೆ ಥರ ಲುಕ್ ಬೇಕಂತೆ ಅಷ್ಟೇ. ಅಪ್ಪನಿಗೆ ಇಲ್ಲ ಅಂತ ಹೇಳಿದ್ರು ಹೇರ್ ತುಂಬ ಉದ್ದ ಇರಬೇಕು ಅಂತ ಭಾರಿ ಆಸೆ. ನನಗೆ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಮಗುವಾಗಿರುವಾಗ ಅಥವಾ ಟೆಂತ್ ಸ್ಟ್ಯಾಂಡರ್ಡ್ ಬರುವಷ್ಟೊತ್ತಿಗೆ ನಾನು ಫುಲ್ ಬಾಯ್ ಕಟ್ಟೇ ಇದ್ದಿದ್ದು. ನಾನು ಇವನ್ ಹುಡುಗರ ಸಲೂನಿಗೆ ಹೋಗಿ ಮಾಡಿಸ್ಕೊಂಡು ಬರ್ತಾ ಇದ್ದೆ. ನನಗೆ ಅಷ್ಟು ಶಾರ್ಟಾಗಿ ಹೇರ್ ಕಟ್ ಇಷ್ಟ. ಸೊ ಇವಾಗ ಮಕ್ಕಳಿಗೆ ಅವರಿಗೆ ಹೇರ್ ಉದ್ದ ಇರಬೇಕು. ನಾರ್ಮಲಿ ಇಲ್ಲಿ ಯು ಎ ಇಯಲ್ಲಿ ಎಲ್ಲರೂ ಹೇರ್ ಉದ್ದನೇ ಬಿಟ್ಟಿರುವಂಥದ್ದು. ಸೊ ಹೇರ್ ಕಟ್ ಆಲ್ಮೋಸ್ಟ್ ಆಯಿತು ನಂದು, ಶಾರ್ಟ್ ಮಾಡಿದ್ದಾರೆ. ಸೊ ಏಕಾಗ್ರಂದು ಹೇರ್ ಕಟ್ ಆಗ್ತಾ ಇದೆ, ಮುನ್ನಿನೂ ಕೂತಿದ್ದಾಳೆ, ನಂದು ಆಗ್ತಾ ಇದೆ, ಆಮೇಲೆ ಸೂರಜು ಮಾಡ್ಕೋತಾ ಇದ್ದಾರೆ. ಸೊ ಆಮೇಲೆ ಹೇರ್ ಕಲರ್ ನಾನು ಅಲ್ಲಿ ಸ್ಟೈಲಿಸ್ಟಿಗೆ ಕೇಳಿದೆ, ಅವ್ರು ಹೇಳಿದರು ನಿಮ್ಮ ಹೇರಿಗೆ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಮೆಹಂದಿ ಹಾಕಿದ್ದೆ, ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ರು ಕಲರ್ ಮೋಸ್ಟ್ಲಿ ಹತ್ಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ನಾನು ಹೇಳಿದೆ ನೋಡಿ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ಸ್ಯಾಂಪಲಲ್ಲಿ ಮಾಡಿ ಹಾಕಿದ್ದಾರೆ. ಅದು ಕಲರ್ ಹಚ್ಚಿದ್ರೆ ಮಾತ್ರ ನಾವು ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ವೇಸ್ಟ್ ಆಗುತ್ತೆ ಅಂತ ಪಾಪ ಅವರು ಸಜೆಸ್ಟ್ ಮಾಡಿದರು. ನನ್ನ ಹೇರ್ ಸ್ಟೈಲಿಸ್ಟ್ ಏನಿದ್ದಾರೆ ಅವ್ರು ನಾರ್ತ್ ಇಂಡಿಯಾದಿಂದ ಬಂದವರು. ಅವ್ರು ಬಂದು ಆಲ್ಮೋಸ್ಟ್ ಐದು ವರ್ಷ ಇಲ್ಲಿ ಬಂದು ಆಗಿದೆ ಅಂತೆ, ವಾಪಸ್ ಹೋಗಿಲ್ಲ ಮನೆಗೆ ಅಂತ ಹೇಳ್ತಾ ಇದ್ರು, ಅವ್ರ ಕತೆ ಹೇಳ್ತಾ ಇದ್ರು. ಸೊ ಯಾರ್ಯಾರು ಬಂದಿದ್ದಾರೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಇದಕ್ಕಿಂತ ಮುಂಚೆ ಒಂದ್ಸಲ ಬಂದಿದೆ, ಆದರೆ ಬರೀ ಹೇರ್ ಕಟ್ಟಿಗೆ ಮಾತ್ರ ಬಂದಿದೆ, ಸೂರಜ್ ಜೊತೆ ಬಂದಿದೆ, ನಾನು ಮಾಡಿಸ್ಕೊಂಡಿಲ್ಲ. ಇದು ಯೂನಿಸೆಕ್ಸ್ ಪಾರ್ಲರೇ ಆಗಿರುತ್ತೆ. ಆದ್ರೂ ಸಹ ಅಲ್ಲಿ ಕೆಲವೊಬ್ರು ಬಂದು ಮಾತಾಡ್ಸಿದ್ರು, ನೀವು ಚೆನ್ನಾಗಿ ವಿಡಿಯೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಖುಷಿ ಆಯಿತು, ನೋಡ್ತಾರೆ ವಿಡಿಯೋಸ್ ಅಂತ ಹೇಳ್ಬಿಟ್ಟು. ಇವಾಗ ಅಲ್ಲಿ ತನಕ ಮುನ್ನಿದು ಮೇಕ್ ಓವರ್ ಆಯಿತು. ಸೊ ಏಕಾಗ್ರನಿಗೆ ವಿಡಿಯೋ ತೆಗಿ ಅಂತ ಹೇಳ್ಕೊಟ್ರೆ ಏನೇನೋ ತೆಗಿತಾ ಇದ್ದಾನೆ. ಅವನ ಕೈಯಲ್ಲಿ ಮಂಗ್ ಮಂಗನ ಕೈಯಲ್ಲಿ ಮಾಣಿಕ್ಯ ಥರ ಆಗೋಗಿದೆ, ಏನು ಬೇಕಾದರೂ ತೆಗಿತಾ ಇದ್ದಾನೆ. ಸೊ ನಾ ರೆಡ್ ಕಲರ್ ಟ್ರೈ ಮಾಡಿ ನಿಮ್ಮ ಕಾಂಪ್ಲೆಕ್ಷನಿಗೆ ಸೂಟ್ ಆಗತ್ತೆ ಅಂತ ಹೇಳಿದರು. ಸೊ ಮುನ್ನಿದು ಸಹ ಹೇರ್ ಕಟ್ ಆಗಿದೆ, ಅವಳು ಫುಲ್ ಖುಷಿಯಲ್ಲಿ ಇದ್ದಾಳೆ, ಬ್ಯಾಂಗ್ಸ್ ಮಾಡ್ಕೊಂಡಿದ್ದಾಳೆ ಅವಳು. ಆಮೇಲೆ ಸೂರಜು ಸಹ ಅವರು ಹೇರ್ ಕಟ್ ಮತ್ತು ಬಿಯರ್ಡ್ ಮಾಡ್ತಾ ಇದ್ದಾರೆ. ಯಕ್ಷ ಇವಾಗ ಅಪ್ಪನಿಗೆ ಟೈಮ್ ಅವರು ಅವಳು ಎಂಗೇಜ್ ಮಾಡ್ತಾ ಇದ್ದಾಳೆ. ಅದಾದಮೇಲೆ ಆಗತ್ತೆ ಅಂತ ಹೇಳಿದರು, ಅದಕ್ಕೋಸ್ಕರ ಇವಾಗ ಪಾಪ ಅವರು ಪ್ರಾಸೆಸ್ ಸ್ಟಾರ್ಟ್ ಮಾಡಿದರು. ಸೊ ಇದು almost one and half two hours ತೊಗೊಂತು, ಸ್ವಲ್ಪ ಟೈಮ್ ತಗೊಳತ್ತೆ. ನಾನು ಜಸ್ಟ್ ಅಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಸಿರುವಂಥದ್ದು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಕೆಲಸ ಅಟ್ಲೀಸ್ಟ್ ಹೇರ್ ಫಾಲ್ ಆಗದೆ ಇರೋಷ್ಟು ಮತ್ತು ಅದು ಚೆನ್ನಾಗಿ ಕಾಣಿಸ್ಬೇಕು ಮುಖಕ್ಕೆ, ಅಂದರೆ ವರ್ತ್ ಅಂತ ಅನಿಸುತ್ತೆ. ನಾನು ಜಾಸ್ತಿ ಮಾಡಲ್ಲ. ಸೊ ಈ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಬಟ್ ನನಗೆ ಎಂಡ್ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ಫುಲ್ ಕ್ಯೂರಿಯಾಸಿಟಿ ಇತ್ತು. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಒಂದು ಹೇರ್ ಸ್ಟೈಲ್ ಮಾಡಿದ್ದೆ, ಲ್ಯಾಕ್ಮಿಯಲ್ಲಿ ಮಾಡಿದ್ದೆ, ಬಟ್ ಡಿಸಾಸ್ಟರ್ ಆಗೋಗಿತ್ತು, ಚೆನ್ನಾಗಿ ಕಾಣಿಸಿಲ್ಲ. ಎಲ್ಲರೂ ನನಗೆ ಏನು ಈ ಥರ ಮಾಡಿಸ್ಕೊಂಡಿದ್ಯಾ ಅಂತ. ಮುನ್ನಿ ನೋಡಿ ಅಲ್ಲಿ ಅಣ್ಣನಿಗೆ ಪ್ರೀತಿ ಮಾಡ್ತಾ ಇದ್ದಾಳೆ. ನಾನು ಸೈಲೆಂಟಾಗಿ ವಿಡಿಯೋ ತಗೊಂಡೆ. ಸೊ ಇವಾಗ ಹೇರ್ ವಾಶ್ ಆಗಿ ಬಂತು. ಬಂದಾದಮೇಲೆ ನಾನು ಎರಡು ಮೂರು ಸಲ ಈ ಥರ ಆಗಿದೆ ನನಗೆ. ಹೇರ್ ಸ್ಟೈಲ್ ಮಾಡಿಸಿರುವಂಥದ್ದು ಮದುವೆಗಿಂತ ಮುಂಚೆನೋ ಅಥವಾ ಯಾವುದಾದ್ರೂ ಫಂಕ್ಷನ್ಗಿಂತ ಮುಂಚೆ ಮಾಡಿರುವಂಥದ್ದು ನನಗೆ ತುಂಬ ಕೆಟ್ಟದಾಗಿ ಕಾಣಿಸಿದೆ. ಬಟ್ ನಾನು ಪರವಾಗಿಲ್ಲ, ನಾನು ರಿಸ್ಕ್ ತಗೊಳ್ತೀನಿ. ನನಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತಲ್ಲ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಬೇಕಷ್ಟೇ ನನಗೆ.
ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಅದು ಅರ್ಧದಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಫುಲ್ ಖುಷಿ ಆಗ್ತಾ ಇತ್ತು ನನಗೆ. ಹೇರಲ್ಲಿ ಸ್ವಲ್ಪ ರಿಸ್ಕ್ ತಗೊಳ್ತೀನಿ, ಯಾಕೆಂದ್ರೆ ವಾಪಸ್ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ದಂಗೆ. ಬಟ್ ಇದರಲ್ಲಿ ನನಗೆ ತುಂಬಾನೇ ಎಂಡ್ ರಿಸಲ್ಟ್ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಈ ಥರ ನನಗೆ ಎರಡೇ ಸಲ ಆಗಿರೋವಂಥದ್ದು. ನಾನು ಹೇರ್ ಅಂತೂ ತುಂಬಾನೇ ಟ್ರೈ ಮಾಡಿದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲಾರ್ದು ಮೇಕ್ ಓವರ್ ಆಯಿತು. ಮುನ್ನೀನು ಖುಷಿಯಾಗಿದ್ದಾಳೆ ಫುಲ್ಲು. ಇವಾಗ ಹೊರಗಡೆ ಬಂದಿದ ತಕ್ಷಣನೇ ಕೆಳಗಡೆ ಮನೆ ಹೋಳಿಗೆ ಅಂತ ಒಂದು ಹೊಸದಾಗಿ ಓಪನ್ ಆಗಿದೆ ಮೈಸೂರಲ್ಲಿ. ಅದು ಚೆನ್ನಾಗಿದೆ, ಯಾವಾಗ ಓಪನ್ ಆಗಿದೋ ಗೊತ್ತಿಲ್ಲ, ಬಟ್ ನಮಗೆ ಅದು ಅಬ್ಸೆಷನ್ ಆಗಿಬಿಟ್ಟಿದೆ. ಹೋದಲ್ಲೆಲ್ಲ ನಾವು ಏನೆಲ್ಲ ಬೇಕೋ ಅದೆಲ್ಲ ತಗೊಂಡು ತಿಂತೀವಿ, ಚೆನ್ನಾಗಿರುತ್ತೆ. ಆಮೇಲೆ ಹೊರಗಡೆ ಬಂದು ಪಾನಿಪುರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಅಲ್ಲಿ ನಿಲ್ಸಿದ್ವಿ. ಅದು ಯಾವುದು ಫೇಮಸ್ ಇದೆ ಅಂತ ಹೇಳ್ಬಿಟ್ಟು ಸೂರಜ್ ಗೂಗಲಲ್ಲಿ ಹುಡುಕ್ತಾರೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಯಾಕಂತ ಹೇಳಿದ್ರೆ ನಾವು ಸ್ವಲ್ಪನೇ ದಿನ ಇರೋದು. ಸೊ ಮುನ್ನಿಗೆ ಬಿಸಿ ಬಿಸಿ ಪಾನಿಪುರಿ ಬಾಯೊಳಗೆ ಹಾಕ್ಬಿಟ್ಟು ಇಬ್ರು ಅಳ್ತಾ ನಿಂತ್ಕೊಂಡಿದ್ದಾರೆ. ಅಲ್ಲಿ ಬಂದು ಯಾರೋ ಮಾತಾಡ್ಸಿದ್ರು.
ಖಾರ ಖಾರವಾಗಿರುವಂಥ ಪಾನಿಪುರಿ ತಿಂದಾದ್ಮೇಲೆ ಒಂದು ಬಿಸಿ ಕಾಫಿ ಕುಡಿದೇ ಇರೋ ಹೆಂಗಾಗತ್ತೆ. ಸೊ ಇಲ್ಲಿ ಬೆಸ್ಟ್ ಕಾಫಿ ಎಲ್ಲಿ ಸಿಗತ್ತೆ ಅಂತ ಹುಡ್ಕೊಂಡು ಬಂದು ಅದು ಸಹ ಚೆಕ್ ಲಿಸ್ಟಲ್ಲಿ ಚೆಕ್ ಅಂತ ಹಾಕಿದ್ವಿ. ಇದಾದ್ಮೇಲೆ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಸೊ ಬೆಳಿಗ್ಗೆ ಆಲ್ಮೋಸ್ಟ್ ನಾವು ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ನಾವು ಇವಾಗ ಧರ್ಮಸ್ಥಳಕ್ಕೆ ಹೊರಟ್ವಿ. ಇದು ನಮಗೆ ಆಲ್ಮೋಸ್ಟ್ ನಾಲ್ಕು ವರ್ಷದಿಂದ ನಮ್ಗೆ ಹೋಗೋಕ್ಕೆ ಆಗಿಲ್ಲ. ಇಲ್ಲ ಅಂತ ಹೇಳಿದ್ರೆ ಮದುವೆ ಆಗಿದ್ದೆ ಎವ್ರಿ ಇಯರ್, ಅಂದರೆ ಎಲ್ಲ ವರ್ಷ ನಾವು ಹೋಗಿದ್ದೀವಿ. ಸೊ ಕೊರೋನಾ ಯಾವಾಗ ಬಂತು ಆವಾಗಿಂದ ನಮ್ಮದೆಲ್ಲ ಡಿಲೇ ಆಗ್ತಾ ಇರುತ್ತೆ, ಏನೂ ಆಗಲ್ಲ, ಹೋ ಪ್ಲ್ಯಾನ್ ಮಾಡಿದ್ದೇನೂ ಆಗ್ತಾ ಇರಲಿಲ್ಲ. ಸೊ ಇವಾಗ ನಾವು ಬೆಳಿಗ್ಗೆ ಮುಂಜಾನೆ ಹೊರಟಿರೋದಕ್ಕೆ ಮಕ್ಕಳು ಇನ್ನೂ ನಿದ್ದೆ ಪೂರ್ತಿ ಆಗಿಲ್ಲ. ಎದ್ಬಿಟ್ಟು ಅವ್ರಿಗೆಲ್ಲ ತಲೆ ಸ್ನಾನ ಮಾಡಿಬಿಟ್ಟು ಆಮೇಲೆ ಬಟ್ಟೆ ಹಾಕ್ಸ್ಬಿಟ್ಟು ಅಲ್ಲೇ ನಿದ್ದೆ ಮಾಡಿಸ್ಬಿಟ್ಟಿದೀವಿ. ಸೂರಜ್ ಡ್ರೈವ್ ಮಾಡಲ್ಲ, ಯಾಕೆ ಅಂತ ಹೇಳಿದ್ರೆ ಇವಾಗ ತಾನೇ ಅವ್ರು ಬಂದಿದ್ದಾರೆ. ಇಲ್ಲಿ ಉಲ್ಟಾ ಇದೆ ಅಲ್ವಾ, ಇನ್ನೊಂದು ಸೈಡ್ ಡ್ರೈವಿಂಗ್ ಇರುತ್ತೆ. ಸೊ ಲಾಂಗ್ ಡ್ರೈವ್ಗೆಲ್ಲ ನಾವು ಡ್ರೈವರ್ನ ತಗೊಳ್ತೀವಿ. ಸೊ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದು ಇಳಿದ್ವಿ. ಮಕ್ಕಳದು ಒಂದು ನಿದ್ದೆ ಆಯಿತು.
ಒನ್ ರೌಂಡು. ಸೊ ಇವಾಗ ಚೆನ್ನಾಗಿರೋ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಬಂದಿದ್ದೀವಿ. ಈ ಹೋಟೆಲ್ಗೆ ಬಂದಿದ್ದೀವಿ. ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಐಟಮ್ ಆರ್ಡರ್ ಮಾಡಿದ್ವಿ. ಸೊ ಎಲ್ಲ ಇಷ್ಟ ಆಯಿತು ನಮಗೆ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ ಅವ್ರದ್ದು ಕ್ವಾಲಿಟಿ ಆಫ್ ಫುಡ್ ಎಲ್ಲ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ನಮ್ಗೆ ಇಷ್ಟ ಆಯಿತು ಇಲ್ಲಿ. ಇದಾದಮೇಲೆ ಮತ್ತೆ ನಾವು ಜರ್ನಿ ಸ್ಟಾರ್ಟ್ ಮಾಡಬೇಕು. ಖುಷಿ ಆಯಿತು ಆ್ಯಕ್ಚುಲಿ ನಮಗೆ, ಒಳ್ಳೆ ಜಾಗಕ್ಕೆ ಕರ್ಕೊಂಡು ಬಂದಿದ್ರು. ಆಮೇಲೆ ಮತ್ತೆ ಹೊರಟ್ವಿ ಇವಾಗ ನಾವು.
ಹೊಯ್ಸಳ ಹೊಯ್ಸಳ ಕಟ್ಟಿದ್ದು.
ನೀಡ ಸ್ಕೂಲ್ ಕ್ಲಾಸ್ಲಿ இல்லையா ಸೋಷಿಯಲ್ ಸ್ಟಡೀಸ್ಲು?
ಹರ್ಷವರ್ಧನ.
ಹಾಂ,
ಸಾಂಗ್.
ಇಪ್ಪ ನಮ್ಮ ನೆಕ್ಸ್ಟ್ ಇಯರ್ ನೋಡ್ತೀಯ ನೆನ ವೆಚ್ಚಕ್ಕ.
ಸೊ ಹಾಸನದಲ್ಲಿರುವ ಚನ್ನಕೇಶವ ಟೆಂಪಲ್ ಅನ್ನ ನಾವು ನೋಡ್ಕೊಂಡು ಬಂದ್ವಿ. ಮಕ್ಳಿಗೆ ತೋರಿಸ್ತಾ ಇದ್ವಿ, ಸೋಷಲ್ ಅಲ್ಲಿ ಏನಾದರೂ ಓದಿದೀರಾ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಇಲ್ಲೆಲ್ಲ ಕರ್ಕೊಂಡು ಹೋದ್ರೆ ಒಳ್ಳೇದಿರುತ್ತೆ. ನಾವು ಚಿಕ್ಕದ್ರಲ್ಲಿರ್ಬೇಕಾದ್ರೆ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಆವಾಗ ನಾವು ಆಲ್ಮೋಸ್ಟ್ ಎಲ್ಲ ಇಂಡಿಯಾ ಟ್ರಿಪ್ ಫುಲ್ ಹೋಗಿದ್ದೀವಿ. ಇವಾಗ ಹೊರಗಡೆ ಇರೋದಕ್ಕೆ ನಮಗೆ ಸಿಗೋದೇ ಒಂದು ತಿಂಗಳು ರಜಾ. ಅದರಲ್ಲಿ ನಾವು ಫ್ಯಾಮಿಲಿ ಮೀಟ್ ಮಾಡೋಕ್ಕೆ ಟೈಮ್ ಹೋಗ್ಬಿಡತ್ತೆ. ನಾವು ತುಂಬ ಸಲ ಅನ್ಕೊಳ್ತೀವಿ, ಒಂದ್ಸಲ ನಾವು ಬಂದಲ್ಲಿ ಸೆಟ್ಲ್ ಆದಾಗ ನಾವು ಈ ರೀತಿಯಲ್ಲಿ ಪ್ಲಾನ್ ಹೋಗಿ ಮಕ್ಕಳಿಗೆ ಎಲ್ಲ ತೋರಿಸ್ಬೇಕು ಅಂತ ಆಸೆ ಇದೆ. ಆದರೂ ಎಷ್ಟಾಗತ್ತೆ ಅಷ್ಟು ನಾವು ನಮ್ಮ ಕೈಯಲ್ಲಿ ಮಾಡ್ತಾ ಇದ್ದೀವಿ. ಸೊ ನಾನು ಚಾಂಟಿಂಗ್ ಮಾಡ್ಕೊಳ್ತಾ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಲ್ಮೋಸ್ಟ್ ಕೆಲವು ವರ್ಷಗಳಾಗೋಯ್ತು. ಯಾಕೆ ಅಂತ ಹೇಳಿದ್ರೆ ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಆಗ್ಬಿಟ್ಟು, ಇಲ್ಲ ಅಂತ ಹೇಳಿದ್ರೆ ವರ್ಷ ವರ್ಷ ಬಂದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಬಟ್ ಕೊರೋನಾ ಆದ್ಮೇಲೆ ಇವಾಗ ಅದು ನಮ್ದು ರೊಟೀನ್ ತಪ್ಪೋಗಿದೆ. ಯಾಕೆ ಅಂತ ಹೇಳಿದ್ರೆ ತುಂಬಾನೇ ಜಾಸ್ತಿ ಮಳೆ ಇರುತ್ತೆ, ಸೇಫ್ ಇರಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ನಮ್ಗೂ ಒಂಥರ ಪ್ಲಾನ್ ಮಾಡೋದಕ್ಕೆ ಆ ಕಡೆ ಈ ಕಡೆ. ಇವಾಗ ಇವಾಗ ಈ ಸಲ ಅಂತೂ ನಾವು ಪ್ಲಾನ್ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಇವಾಗ ಸೈಟಿಂಗ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಈ ತರ ವಾಟರ್ ಫಾಲ್ಸ್ ಎಲ್ಲ ನಮಗೆ ತುಂಬಾನೇ ಕಾಮನ್ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ನಾವು ಚೈಲ್ಡ್ಹುಡ್ ಇಂದ ನೋಡ್ಕೊಂಡು ಬಂದಿರುವಂತದ್ದು. ಈವನ್ ಕೊಡಗು ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ನಮ್ಗೆ ಈ ತರ ಎಲ್ಲ ಸಿಗುತ್ತೆ ನೋಡೋದಿಕ್ಕೆ. ನಮಗೆ ಆತರ ವಾವ್ ಅಂತ ಅನ್ಸಲ್ಲ, ಆದ್ರೂನು ಖುಷಿ ಆಗತ್ತೆ ನೇಚರ್ ಮಧ್ಯದಲ್ಲಿ ಇರೋದಕ್ಕೆ. ಇವಾಗ ಆಲ್ಮೋಸ್ಟ್ ನಾವು ಟೆಂಪಲ್ ಹತ್ರ ಬಂದ್ವಿ, ನೋಡೋಣ ಎಷ್ಟು ರಶ್ ಇರುತ್ತೆ ಅಂತ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಷ್ಟು ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು, ಆದ್ರೆ ಅಷ್ಟು ಇರ್ಲಿಲ್ಲ. ಓಕೆ, ಸೊ ನೇತ್ರಾವತಿ ನದಿ ಹತ್ರ ಬಂದ್ವಿ. ಅಲ್ಲಿ ತಲುಪಿದ ತಕ್ಷಣನೇ ನೋಡಿದಾಗ ಓಕೆ, ಮೀಡಿಯೋಕರ್ ಇತ್ತು, ಮಳೆನೂ ಇರ್ಲಿಲ್ಲ ಥ್ಯಾಂಕ್ಫುಲಿ. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಸ್ವಲ್ಪ ತಲೆಗೆಲ್ಲ ನೀರನ್ನ ಹಾಕ್ಸ್ಕೊಂಡ್ಬಿಟ್ಟು ಆಮೇಲೆ ಮಕ್ಳಿಗೂ ತಗೊಂಡು ಹೋಗಿ ಹಾಕಿ ಇವಾಗ ದೇವಸ್ಥಾನ ಹತ್ರ ಹೊರಟ್ವಿ ನಾವು. ತುಂಬಾನೇ ಖುಷಿ ಆಗ್ತಾ ಇದೆ ಏನೋ ಒಂಥರ. ಇಲ್ಲಿ ಆಕ್ಚುಲಿ ಒಳಗೆ ಇವಾಗ ನಾವು ಹೊರಟಿದ ತಕ್ಷಣನೇ ಮೆಲ್ಲೆ ಮಳೆ ಬರಕ್ ಸ್ಟಾರ್ಟ್ ಆಯ್ತು. ತುಂಬಾ ಜನ ಮಾತಾಡ್ಸ್ತಾ ಇದ್ರು. ಸೊ ವಯಸ್ಸಾದವರಿಗೆ ಈ ರೀತಿಯಲ್ಲಿ ಒಂದು ಫೆಸಿಲಿಟಿ ಮಾಡಿರುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಅವರು ಸೇವೆ ಮಾಡತ್ತ ಹುಡುಗ ಮಾತ್ರ I have to tell, ಅವರು ಎಷ್ಟು ಚೆನ್ನಾಗಿ ಖುಷಿಯಲ್ಲಿ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ ಒಂಥರ ನಗು ಮುಖದಲ್ಲೇ ಸೇವೆ ಮಾಡಿ ಖುಷಿ ಅನ್ಸ್ತು ನನಗೆ.
ಮುನಿ ಮುನಿ ಐ ಅದು ಟಿಶ್ಯೂ.
No, it's not.
ದೇವರ ದರ್ಶನ ಆದ್ಮೇಲೆ ರೆಸ್ಟೋರೆಂಟ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಇಲ್ಲಿ ಕೋಲ್ಡ್ ಪ್ರೆಸ್ ಕೊಕೊನಟ್ ಆಯಿಲ್ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೂ ತುಂಬಾನೇ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಆದ್ರೆ ನಮ್ಗೆ ಏನೋ ಅಲ್ಲಿ ದೇವ್ರನ್ನ ನೋಡಿರುವಂತ ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ ಹೇಳಕ್ಕಾಗಲ್ಲ. ಹೋಗ್ತಾ ಹೋಗ್ತಾ ದೇವ್ರಿಗೆ ತುಂಬಾನೇ thank ಮಾಡ್ತಾ ಹೋಗ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ದೇವ್ರು ಕರ್ಸ್ಕೋಬೇಕು, ದೇವ್ರನ್ನ ನೋಡ್ಬೇಕು ಅಂತ ಹೇಳಿದ್ರೆ ಪುಣ್ಯ ಮಾಡಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಅಲ್ಲಿಗೆ ತಲುಪಕ್ ಸಾಧ್ಯನೇ ಇಲ್ಲ. ಸೊ ಅದೊಂದು ನಮಗೆ ತುಂಬಾನೇ ಖುಷಿ ಆಯ್ತು. ಇವಾಗ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಇನ್ಫ್ಯಾಕ್ಟ್ ತುಂಬಾನೇ ಜನರು ಬಂದು ಮಾತಾಡಿಸ್ತಾ ಇದ್ರು, ನಮಗೆ ತುಂಬಾ ಖುಷಿ ಆಯ್ತು. ಧರ್ಮಸ್ಥಳದಲ್ಲಂತೂ ದೇವರ ಪೂಜೆ ಮಾಡೋರಿಂದ ಜನರು ಮತ್ತೆ ಇವನ್ ಅಲ್ಲಿ ವಾದ್ಯ ನುಡಿಸೋರು ಒಬ್ರು ಬಂದು ನನಗೆ ತುಂಬಾನೇ thank ಮಾಡಿ, ಸೆಕೆಂಡ್ ಮಾಡಿ, ತುಂಬಾನೇ ಬ್ಲೆಸ್ ಮಾಡ್ಬಿಟ್ಟು ಹೋದ್ರು. ಮಕ್ಕಳಿಗೆ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನನಗೆ ಹೇಳಕ್ ಆಗಲ್ಲ, ಅಷ್ಟು ಖುಷಿ ಆಯ್ತು ನನಗೆ. ಒಳಗೆ ತುಂಬಾನೇ ನಾನು ಥ್ಯಾಂಕ್ಫುಲ್ ಅಂತ ಅನ್ಕೊಳ್ತೀನಿ. ಇವರೆಲ್ಲ ಬ್ಲೆಸ್ ಮಾಡೋದಕ್ಕೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇವಾಗ ನಾವು ದೇವ್ರ ಹತ್ರ ಬಂದು ಅಲ್ಲಿ ದೇವರ ದರ್ಶನವನ್ನ ಮಾಡಿ ಇವಾಗ ಮಕ್ಕಳಿಗೆ ಒಂದು ಪಂಚಲೋಹದ ಬಳೆ ತೆಗೆದುಕೊಡ್ಬೇಕು ಅಂತ ಆಸೆ ಇದೆ. ಸೊ ಅದಕ್ಕೋಸ್ಕರ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಶಾಪ್ ಹತ್ರ. ಸೊ ಪಂಚಲೋಹದ ಬಳೆ ಜೊತೆ ಒಂದು ಬಾಲ್ ಸಹ ಅವ್ರಿಗೆ ಆಟ ಆಡೋದಿಕ್ಕೆ ಅಂತ ತೆಗೆದುಕೊಟ್ಟಿದೀವಿ. ನಾವು ಚಿಕ್ಕಂದ್ರಲ್ಲಿ ಇರ್ಬೇಕಾದ್ರೆ ಎಲ್ಲ ಈ ತರ ಟಾಯ್ಸ್ ಅನ್ನೆಲ್ಲ ತಗೊಂಡ್ ಬರ್ತಾ ಇದ್ವಿ. ನೋಡಿ ಇಲ್ಲಿ ಮಣ್ ಮೇಲೆ ನಡೆದು ಅಭ್ಯಾಸ ಇಲ್ಲ, ಏಕಾಗ್ರ ಒಳ್ಳೆ ತಾತ ತರ ಬರ್ತಾ ಇದ್ದಾನೆ. ನಾವು ಡ್ರೈವರ್ನ ಕೇಳಿದ್ವಿ, ಅವ್ರು ಹೇಳಿದ್ರು ನೀವು ಇಷ್ಟು ಗಂಟೆಗೆ ತಲುಪಿದ್ರೆ ನಿಮಗೆ ಊಟ ಸಿಗತ್ತೆ ಅಂತ ಹೇಳ್ಬಿಟ್ಟು. ನಾನು ದೇವರಲ್ಲಿ ಒಂದೇ ಪ್ರೇ ಮಾಡ್ತಾ ಇದ್ದಿದ್ದು, ದೇವರೇ ನಮಗೆ ಪ್ರಸಾದ ಕೊಟ್ಬಿಡು ಅಂತ ಹೇಳ್ಬಿಟ್ಟು. ಅದೇನೋ ದೇವರು ನಮ್ಮ ಪ್ರೇಯರನ್ನ ಕೇಳಿದ್ರು ಅಂತ ಅನ್ಕೊಂತೀನಿ. ನಮಗೆ ಊಟದ ಕರೆಕ್ಟ್ ಬಾಗ್ಲಿ ಮುಚ್ಚೋ ಟೈಮ್ಗೆ ಹೋಗಿದ್ವಿ, ಸ್ಪೆಷಲ್ ಊಟ ಎಲ್ಲ ಆಗ್ಬಿಟ್ಟಿತ್ತು. ಎಲ್ಲಿನೂ ಅವರೆಲ್ಲ ನೋಡ್ತಾ ಇದ್ರು, ನಮಗೆ ಖುಷಿ ಅನ್ಸ್ತಾ ಇತ್ತು, ವಿಡಿಯೋ ತೆಗಿತಾ ಇದಾರೆ ಅಂತ ಹೇಳ್ಬಿಟ್ಟು. ಅವ್ರ ಖುಷಿಗೆ ಅದು ಬೆಲೆ ಕಟ್ಟಕ್ ಆಗಲ್ಲ ಅಂತ ಅನ್ಕೊಳ್ತೀನಿ. ಅವ್ರ ಮುಖದಲ್ಲಿ ಇರುವಂತಹ ನಗು ನೋಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾನೇ ಸಿಗುತ್ತೆ. ಇವಾಗ ಊಟ ಬಂತು, ಮಕ್ಳಿಗೂ ದೇವರ ಪ್ರಸಾದ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಸೊ ನಾವೆಲ್ಲ ಎಂಜಾಯ್ ಮಾಡಿ ಊಟ ಮಾಡ್ತೀವಿ. ಸೊ ಇವಾಗ ಸೂರಜ್ ಮತ್ತೆ ಏಕಾಗ್ರನಿಗೆ ನಾರ್ಮಲ್ ಲೈನಲ್ಲೇ ಬರ್ಬೇಕಾಗಿತ್ತು. ಅತ್ತೆ ಇರೋದಕ್ಕೆ ನಮಗೆ ಸೀನಿಯರ್ ಸಿಟಿಸನ್ ಎಂಟ್ರೆನ್ಸ್ ಇಂದ ಬಿಟ್ರು. ಸೊ ಅದೊಂದು ನಮಗೆ ಹೆಲ್ಪ್ ಆಯ್ತು. ಮಕ್ಕಳು ಮತ್ತೆ ನಾವು ಬಂದ್ವಿ ಅಲ್ಲಿಂದ. ಸೊ ಸೂರಜ್ ಮತ್ತೆ ಏಕಾಗ್ರ ಕರೆಕ್ಟ್ ಆ ಡೋರ್ ಕ್ಲೋಸ್ ಆಗೋ ಟೈಮ್ಗೆ ಒಳಗೆ ಬಂದು ತಲುಪಿದ್ರು. ಸೊ ದೇವರು ಸಹ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಾವು ವಿಸಿಟ್ ಮಾಡಿರುವಂಥದ್ದು ಅಂತ ಒಂದು ಮನ್ಸಲ್ಲಿ ತುಂಬಾನೇ ಖುಷಿ ಅನ್ನಿಸ್ತು. ಇವಾಗ ಊಟ ಆದ್ಮೇಲೆ ಹೊರಗಡೆ ಹೋಗ್ತೀವಿ. ಫುಲ್ ಜೋರು ಮಳೆ. ಹಾ, ಇದೊಂದು ಹೇಳ್ಬೇಕು, ಹೇಗೆ ಊಟದ ಋಣ ಅಂತ ಹೇಳ್ಬಿಟ್ಟು. ನಾವು ಆಕ್ಚುಲಿ ಎಲ್ಲ ದರ್ಶನ ಆಗ್ಬಿಟ್ಟು ಸೂರಜ್ ಎಲ್ಲ ಹೇಳಿದ್ರು ಜೋರ್ ಮಳೆ ಇದೆ, ನಾವು ಹೋಗ್ಬಿಡೋಣ ವಾಪಸ್, ಎಲ್ಲಾದ್ರೂ ಹೋಟೆಲಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಫೋನ್ ಮಾಡೋ ಅಷ್ಟೊತ್ತಿಗೆ ಪಾಪ ನಮ್ಮ ಡ್ರೈವರ್ ಅವರು ಹೋಟೆಲ್ಗೆ ಹೋಗ್ಬಿಟ್ಟಿದ್ದಾರೆ ಊಟ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು. ಅವರು ನಾವು ಇಲ್ಲಿ ವೆಯ್ಟ್ ಮಾಡಿ ಊಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಅನ್ಕೊಂಡಿದ್ದಾರೆ. ಸೊ ಅವ್ರು ಫೋನ್ ಮಾಡಿದಾಗ ಇಲ್ಲ ನಾನು ಹೋಟೆಲಲ್ಲಿ ಇದ್ದೀನಿ, ಇನ್ನೂ ಬರೋಕ್ಕೆ ಇಪ್ಪತ್ತು ನಿಮಿಷ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಯೋಚನೆ ಮಾಡ್ತಾ ಇರೋದು ನಮ್ಗೆ ಯಾವ ರೀತಿಯಲ್ಲಿ ಊಟದ ಋಣ ಸಿಕ್ತು ಅಂತ ಹೇಳ್ಬಿಟ್ಟು. ಸೊ ಇದಾದ್ಮೇಲೆ ಮತ್ತೆ ನಾವು ಮಧ್ಯ ರೋಡಲ್ಲಿ ಒಂದು ಫ್ರೆಶ್ ಅಪ್ ಆಗೋದಕ್ಕೆ ನಿಲ್ಸಿದ್ವಿ. ಆ ಹೋಟೆಲ್ ತುಂಬಾನೇ ಬಕ್ವಾಸ್ ಆಗಿತ್ತು, ಚೆನ್ನಾಗೇ ಇರ್ಲಿಲ್ಲ. ನಮ್ಗೆ ತಿನ್ನುವಾಗನೇ ಒಂಥರ ಹೊಟ್ಟೆ ಒಂಥರ ಅನ್ನಿಸ್ತು. ಆದ್ರೂ ನಾವು ತಿಂದ್ವಿ.
ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವು ಬಿಲ್ ಕೊಟ್ಬಿಟ್ಟು ಇವಾಗ ನಾವು ವಾಪಸ್ ನಮ್ಮ ಮನೆಗೆ ಹೊರಟ್ವಿ. ನಮ್ಮ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel, and thank you so much for watching. See you ನಾ ನೆಕ್ಸ್ಟ್ ವ್ಲಾಗ್. ಬಾಯ್.